Good morning, good morning. ಒಂದು 10 ನಿಮಿಷ ಬಿಟ್ಟು ಬರ್ತೀನಿ. Yes, good morning again. Alarm ಇಟ್ಟಿದ್ದು ನಾನು ಎಷ್ಟೊತ್ತಿಗೆ ಗೊತ್ತಾ? 4:50ಕ್ಕೆ ಇಟ್ಟಿದ್ದೆ. 4:51ಕ್ಕೆ ಎದ್ದಿದ್ದೀನಿ. ಅಂದರೆ ಒಂದು ನಿಮಿಷ ತನಕ ಅಲಾರ್ಮ್ ನೀಟಾಗಿ ಹೊಡ್ಕೊಂಡಿದೆ. ಆಕ್ಚುಲಿ ನಂಗೆ ಎಚ್ಚರಿಕೆ ಆಗಿಲ್ಲ. 15-20 ದಿನ ಆದ್ಮೇಲೆ ಎಕ್ಸರ್ಸೈಸ್ ಮಾಡಿದ್ದೀನಿ. ಬಾಡಿ ಪೈನ್ ಇತ್ತು, ಬೇಗ ಎದ್ದಿದ್ದೀನಿ, ಅದಕ್ಕೆ ಬೇಗ ನಿದ್ದೆ ಬಂದಿದೆ ನಿನ್ನೆ. ಇವತ್ತು ಎಚ್ಚರಿಕೆ ಆಗಲಿಲ್ಲ. ಅಲಾರ್ಮ್ ಇಟ್ಕೊಂಡಿದ್ದು ಒಳ್ಳೇದಾಯ್ತು, ಇಲ್ಲಾಂದ್ರೆ ಇವತ್ತು ಹೇಳ್ತಿರ್ಲಿಲ್ಲ. ಸೊ ಈ ನಮ್ಮ ರುಟೀನ್ ಹೇಗೆ ಹೋಗ್ಬೇಕು ಅಂದ್ರೆ, ಬರೋ ದಿನಗಳಲ್ಲಿ ಅಲಾರ್ಮ್ ಇಲ್ದೇನೂ ನಾವು ಹೇಳ್ಬೇಕು. ಅದಕ್ಕೋಸ್ಕರನೇ ಈ ಚಾಲೆಂಜ್ನ ಇಟ್ಕೊಂಡಿರೋದು. ಯಾವುದೇ ಒಂದು ಅಭ್ಯಾಸ ಅಥವಾ ಯಾವುದೇ ರುಟೀನ್ ಒಂದು ಅಭ್ಯಾಸ ಆಗ್ಬೇಕಂದ್ರೆ 20 ದಿನ ಆದ್ರೂ ಬೇಕಂತೆ. ಸೊ ಅದಕ್ಕೆ ನಾನು 100 ಡೇಸ್ ಇಟ್ಕೊಂಡಿದ್ದೇನೆ, ಯಾಕಂದ್ರೆ ನಂಬಿಕೆ ಇಲ್ಲ ಹೇಳ್ತೀನಿ ಅಂತ. ಸೊ ಒಂದು ಚಾಲೆಂಜ್ ಮಾಡಿಕೊಂಡು ಜವಾಬ್ದಾರಿಯಿಂದ ಹೇಳಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಎಲ್ಲ ನಿಮ್ಮಿಂದ ಆಗ್ತಾ ಇರೋದು, ಯಾಕಂದ್ರೆ ವ್ಲಾಗ್ ಮಾಡ್ತಾ ಇದ್ದೀನಿ, ಚಾಲೆಂಜ್ ತಗೊಂಡಿದ್ದೀನಿ. ಸೊ ವ್ಲಾಗ್ ಮಾಡಬೇಕು, ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ, ಇಲ್ಲಾಂದ್ರೆ ಆಗಲ್ಲ. Yes, so welcome to my world. 5 AM ಕ್ಲಬ್ಬಿಗೆ ಸುಸ್ವಾಗತ. 5 ನಿಮಿಷದಲ್ಲಿ ನಿಮ್ಗೆ ಮತ್ತೆ ಸಿಗ್ತೀನಿ, ಬಂದೆ. I am back. ತುಂಬಾ ಜನ, ತುಂಬಾ ಜನ ಅಂದ್ರೆ ಯಾರೆಲ್ಲ ಗೊತ್ತಾ? ಇವರೆಲ್ಲ ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ನಾನು ಮಂಗ ಮಾಡ್ತಾ ಇದ್ದೀನಿ. ನಿನ್ನೆ 1ನೇ ತಾರೀಕಲ್ಲ, ನಾನು ಜಸ್ಟ್ 1ನೇ ತಾರೀಕಿನ ಮೋಟಿವೇಶನ್ ಇಂದ ತಗೊಂಡಿದ್ದೀನಿ. ಅದನ್ನ ಮೋಟಿವೇಶನ್ ಇಟ್ಕೊಂಡು ಶುರು ಮಾಡಿದೆ ಈ ರುಟೀನ. ಅವ್ರು ಅದನ್ನ ಏಪ್ರಿಲ್ ಫುಲ್ ಅಂತ ಅನ್ಕೊಂಡು ಏಪ್ರಿಲ್ ಫುಲ್ ಮಾಡ್ತಿದ್ದೀರಾ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಏಪ್ರಿಲ್ ಫುಲ್ ಮಾಡ್ತಾ ಇದ್ದೀನಿ ಅಂತ ಕಾಮೆಂಟ್ ಹಾಕಿದ್ದಾರೆ. ಏಪ್ರಿಲ್ ಫುಲ್ ಮಾಡ್ದೇನೆ ಏಪ್ರಿಲ್ ಫುಲ್ ಆಗ್ತೀರಾ ಅಂದ್ರೆ ನೀವು ಇನ್ನು ಬಾಕಿದೆಲ್ಲ ಹೆಂಗೆ ಇರ್ಲಿ. ಸೊ ಚೇರ್ಸ್, ಕುಡೀರಿ. ಇವತ್ತು ಕೂಡ ಇದರಲ್ಲಿ ಇಂಡಿಯನ್ ಸ್ಪೈಸ್, ನಮ್ಮ ಮಸಾಲೆ ಪದಾರ್ಥ ಸೋಂಪು ಹಾಕಿದ್ದೀನಿ. 100 ದಿನದ ಚಾಲೆಂಜಲ್ಲಿ ಒಂದು ದಿನ ಮುಗೀತು. ಇವತ್ತು ಎರಡನೇ ದಿನಕ್ಕೆ ಸ್ವಾಗತ, ಸುಸ್ವಾಗತ. 5 ಗಂಟೆಗೆ ಎದ್ದಿದ್ದೀರಾ? ಗುಡ್. ಎದ್ದಿದ್ದೀರಾ ಅಂದರೆ ವೆರಿ ಗುಡ್, ಖುಷಿ ಆಗುತ್ತೆ. ಕೆಲವರು ಕಾಮೆಂಟ್ ಮಾಡಿದ್ದಾರೆ, ನಾನು ಹೇಳ್ತೀನಿ ಇನ್ಮೇಲೆ ಫಾಲೋ ಮಾಡ್ತೀನಿ ಅಂತ. ಅವರಿಗೋಸ್ಕರ, ಅವರ ಮೋಟಿವೇಶನಿಂದ ನಾನು ಈ ವ್ಲಾಗ್ ಮಾಡ್ತಾ ಇದ್ದೀನಿ. Thanks a lot. ಅದಕ್ಕೋಸ್ಕರ ಈ ಚಾಲೆಂಜ್ನ ಇಟ್ಕೊಂಡಿದ್ದು. 5 ಗಂಟೆಗೆ ಏಳೋದ್ರಿಂದ ದಿನ ತುಂಬ ದೊಡ್ಡದು ಅನಿಸುತ್ತೆ, ತುಂಬ ಕೆಲಸ ಮಾಡ್ಬೋದು ಅಂತ ಅನಿಸುತ್ತೆ, ಥಾಟ್ ತುಂಬ ಪಾಸಿಟಿವ್ ಆಗಿರುತ್ತೆ. ನಿಮಗೇನು ಅನಿಸುತ್ತೆ ನೀವು ಹೇಳಿ. ಕೆಲವರಿಗೆಲ್ಲ ತುಂಬ ಕಷ್ಟ ಆಗ್ಬೋದು ಹೇಳೋಕ್ಕೆ, ಬಟ್ ಟ್ರೈ ಮಾಡಿ, ಓಕೆನಾ? ಈಗ ನೀರು ಕುಡ್ಕೊಂಡು ನಾವು ಒಂದು ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡಿ. ಆ್ಯಂಡ್ ರಾತ್ರಿನೇ ನಾನು ಫಿಶ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ಈ ಕಸವನ್ನ ನಾವು ತಗೊಂಡು ಹೋಗೋಣ, ಮತ್ತೆ ನೀರು ತಗೊಂಡು ಹೋಗೋಣ. ಈ ಕಸನ ಆ ಗಿಡ ಹತ್ರ ಹಾಕೋಣ. ಹಸಿ ಕಸ, ಈ ಕಸ ಆ ಗಿಡಕ್ಕೆ ಆಹಾರ, ಓಕೆನಾ? ಇದು ವೇಸ್ಟ್ ನೀರು, ಅಕ್ಕಿ ಅದೆಲ್ಲ ತೊಳೆದಿದ್ದು, ತರಕಾರಿ ತೊಳೆದಿದ್ದು ವೇಸ್ಟ್ ನೀರಿದು. ಇದನ್ನ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಆಕ್ಚುಲಿ ಈ ನೀರು ಗಿಡಕ್ಕೆ ತುಂಬಾ ಒಳ್ಳೆಯದು. ಗಿಡಕ್ಕೆ ಇದು ನ್ಯೂಟ್ರಿಷಿಯಸ್ ನೀರು ತರ. ಗಿಡದ ಬಗ್ಗೆ ಗೊತ್ತಿರೋರು ಇನ್ನು ಇದ್ರ ಬಗ್ಗೆ ನೀವು ಕಾಮೆಂಟ್ ಅಲ್ಲಿ ಹೇಳಿ, ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ. ಈ ವೇಸ್ಟ್ನೆಲ್ಲ ನಾವು ಆ ಗಿಡದ ಬುಡಕ್ಕೆ ಹಾಕಿ ಬರೋಣ. ಡ್ರೈ ವೇಸ್ಟ್ ಎಲ್ಲ ಇಲ್ಲಿ ಬರುತ್ತೆ ಗಾಡಿ. Green soldiers, BBMP workers ಅವ್ರು ಬರ್ತಾರೆ, ಸೊ ಅವ್ರಿಗೆ ಕೊಡೋಣ. ಈಗ ನಮ್ಮ 100 ದಿನದ ಚಾಲೆಂಜಲ್ಲಿ ಬೆಳಿಗ್ಗೆ 5 ಗಂಟೆಗೆ ಏಳೋದಾಯ್ತು, ಮೆಡಿಟೇಷನ್ ಆಯಿತು. ಮೆಡಿಟೇಷನ್ ಅಷ್ಟು ಚೆನ್ನಾಗಿ ಆಗ್ತಾ ಇಲ್ಲ, ತುಂಬ ಡಿಸ್ಟ್ರಾಕ್ಷನ್ಸ್ ಆಗ್ತಾ ಇದೆ ಇಲ್ಲಿ. ಆ್ಯಕ್ಚುಲಿ ಕತೆ ಏನು ಗೊತ್ತಾ? ಸಿ, ನಾನು ಬ್ಯಾಗಲ್ಲಿ ಇಟ್ಟಿದ್ದೀನಿ. ಈ ಬ್ಯಾಗಲ್ಲಿ ಎರಡು ಬಾಟಲ್ ಇದೆ. ನೀರು ಹಾಕಿದ ಎರಡು ಬಾಟಲ್ ಇಲ್ಲೇ ಇದೆ. ಎರಡೂ ಗಿಡಕ್ಕೆ ಇವಾಗ ನೀರು ಹಾಕಿದ್ನಲ್ಲ, ಶೂಟೇ ಆಗಿಲ್ಲ. ಸೂಪರ್, ಆಯಿತಾ? ಅದೊಂದು ಗಿಡ ಮತ್ತು ಇಲ್ಲೊಂದು ಗಿಡ ಇದೆ. ಆಮೇಲೆ ಈ ಗಿಡಕ್ಕೆ ಇದು ನಾವು ಯೂಸ್ ಮಾಡಿದ್ದು ತರಕಾರಿದ ವೇಸ್ಟ್ ಇದನ್ನು ಹಾಕಿದ್ದೀನಿ, ಓಕೆನಾ? ಆ್ಯಕ್ಚುಲಿ ಕ್ಯಾಮ್ರಾ ಮೊಬೈಲ್ ಅಲ್ಲಿಟ್ಟು ಶೂಟ್ ಮಾಡಿದೆ, ಕ್ಯಾಮ್ರಾನೇ ಆನ್ ಮಾಡಿಲ್ಲ ನಾನು. Wow, super Sonu, super great. ಈಗ ಬ್ಯಾಗ್ ಅಲ್ಲೇ ಇಟ್ಟಿದ್ದೀನಿ, ಹೋಗಿ ಇನ್ನೊಂದು ರುಟೀನ್ ಇದೆ ಅದನ್ನು ಮುಗಿಸ್ಕೊಂಡು ಅಲ್ಲಿ ತನಕ ವಾಮಪ್ ಆಗಿರುತ್ತೆ. ಬಟ್ ಆದರೂ ಒಂದು ಪ್ರೀ ವರ್ಕೌಟ್ ಮೀಲ್ ಅಥವಾ ಏನಾದರೂ ಒಂದು ತಿನ್ನಬೇಕಲ್ಲ, ಅದು ತಿಂದು ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ನಾನು ಪ್ರಾಪರ್ ಎಕ್ಸಸೈಸ್ ಅಂತ ಮಾಡ್ತೀನಿ. ಸೊ ಎಕ್ಸಸೈಸ್ ಬಗ್ಗೆ ಎಲ್ಲ ನಾನು ನೆಕ್ಸ್ಟ್ ಶೇರ್ ಮಾಡ್ಕೊತೀನಿ, ಯಾವ ರೀತಿ ಫಾಲೋ ಮಾಡ್ತಾ ಇದ್ದೀನಿ, ಯಾರನ್ನ ಫಾಲೋ ಮಾಡ್ತಾ ಇದ್ದೀನಿ, ಯಾವ ವಿಷಯಗಳನ್ನು ವರ್ಕೌಟ್ ರಿಲೇಟೆಡ್ ಫಾಲೋ ಮಾಡ್ತೀನಿ ಅಂತ ಅದು ನೆಕ್ಸ್ಟ್ ನಾನು ನಿಮಗೆ ಶೇರ್ ಮಾಡ್ಕೊತೀನಂತೆ. ಬೆಳಿಗ್ಗೆ ವಾತಾವರಣ ಎಷ್ಟು ಚೆನ್ನಾಗಿದೆ ಗೊತ್ತಾ? ಆ್ಯಕ್ಚುಲಿ ಟೈಮಲ್ಲಿ ಜಾಸ್ತಿ ಮಾತಾಡಬಾರ್ದು, ಬಟ್ ವ್ಲಾಗ್ ಮಾಡ್ತಿರೋ ಪರ್ಪಸ್ಸಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೆಕ್ಸ್ಟ್ ಆಫ್ಟರ್ 100 ಡೇಸ್ ನಂಗೆ ಇದು ಇನ್ನೂ ಖುಷಿ ಕೊಡುತ್ತೆ, ಯಾಕಂದರೆ ಇದೊಂಥರ ಅಭ್ಯಾಸ ಆಗುತ್ತೆ ನನಗೆ, ಅವಾಗ ಮಾತಾಡೋ ಅವಶ್ಯಕತೆ ಇರಲ್ಲ, ಇನ್ನೂ ಚೆನ್ನಾಗಿ ಅನಿಸುತ್ತೆ. ಇಲ್ಲೊಂದು ಗುಜರಿ ಅಂಗಡಿ ಇದೆ, ಇಲ್ಲಿಂದ ಒಂದು ಕವರ್ ತೊಗೊಂಡ್ಬಿಡೋಣ. ಇದೇ ಕವರ್ ತಗೊಂಡು ಓಕೆ, ಎದುರುಗಡೆ ಕಾಣ್ತಾ ಇದೆ ಅಲ್ಲ ಲೇಕ್. ಸೊ ಇಲ್ಲಿ ನಮ್ಮ ಆ್ಯಕ್ಚುಲಿ ಮೂರನೇ ಚಾಲೆಂಜ್ 100 ಡೇಸ್ ತನಕ ನಾವು ಮಾಡ್ತೀವಿ. ಆಮೇಲೆ ನೋಡೋಣ ಇಲ್ಲೇನು ಬದಲಾವಣೆ ಆಗುತ್ತೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ನನ್ನ ಕಡೆಯಿಂದ ಒಂದು ಸ್ವಲ್ಪ ಮಟ್ಟಿಗೆ ಕಸ ಕಡಿಮೆ ಆಗುತ್ತೆ ಅಷ್ಟೇ. ಓಯ್, ನಾನೇನು ತಂದಿಲ್ಲ ಕಣ್ರು, ರಿಲ್ಯಾಕ್ಸ್. ಇದು ಕವರ್ಪ ಇದು ತಗೋ, ಏನು ತಂದಿಲ್ಲ ನಾನು, I am sorry. ನನಗೇನು ಗೊತ್ತು ನೀವೆಲ್ಲ ಇಲ್ಲಿದ್ದೀರಂತ. ನಾಳೆ ತಗೊಬರ್ತೀನಿ, ಓಕೆ? ಸಾರಿ ಆಯಿತಾ, ವೆರಿ ಸಾರಿ, ನಾಳೆ ತಗೊಂಬರ್ತೀನಿ. ಓಕೆ, ಸದ್ಯಕ್ಕೆ ಒಂದು ರೌಂಡ್ ಹೋಗಿ ಬರೋಣ, ಆಮೇಲೆ ಎರಡನೇ ರೌಂಡಲ್ಲಿ ಕ್ಲೀನ್ ಮಾಡಿಕೊಂಡು ಅಲ್ಲಿ BBMP ಗಾಡಿ ಇರುತ್ತೆ, ಸೊ ಅಲ್ಲಿ ಕಸ ಹಾಕಿ ಮನೆಗೆ ಹೋಗೋಣ. ಯಾವ ಭಾಷೆ ಸಾಂಗ್? ತೆಲುಗು. ಓ ಓಕೆ, ಹಾಂ ಸರಿ. ಬರೀ ಇಂಥ ಶಾರ್ಟ್ಸ್ಗಳು ತಗೊಳ್ಳೋದು, ಇದರಲ್ಲೇ ಟೈಮ್ ಹೋಗೋದು. ಈ 100 ಡೇಸ್ ಚಾಲೆಂಜಲ್ಲಿ, 100 ಡೇಸ್ನ ವ್ಲಾಗಲ್ಲಿ ಬೇರೆ ಬೇರೆ ವಿಷಯಗಳು ನನಗೆ ಎಷ್ಟು ಗೊತ್ತಿದೆ ಮತ್ತು ನೀವು ಕೇಳೋಕ್ಕೆ ಇಷ್ಟಪಡೋದು, ಆಮೇಲೆ ಆ ವಿಷಯವನ್ನು ನೀವು ಸ್ವಲ್ಪ ಕಾಮೆಂಟಲ್ಲಿ ಸ್ವಲ್ಪ ಇನ್ನೂ ಹೆಚ್ಚಾಗಿ ಬೇರೆಯವರಿಗೆ ತಿಳಿಸ್ತೀರಾ ಅಂದರೆ I will be so happy. ಈ ವ್ಲಾಗಲ್ಲಿ ಸ್ವಲ್ಪ ಫುಡ್ ಬಗ್ಗೆ, ನಾನು ತೊಗೊತಿರೋ ಫುಡ್ಡು ಯಾವುದನ್ನ ಜಾಸ್ತಿ ಫಾಲೋ ಮಾಡ್ತೀನಿ, ಯಾವುದನ್ನ ಅವಾಯ್ಡ್ ಮಾಡ್ತೀನಿ, ಯಾವುದನ್ನ ಅಪರೂಪಕ್ಕೆ ತಿನ್ನೋಕ್ಕೆ ಇಷ್ಟಪಡ್ತೀನಿ, ಏನು ಅದನ್ನೆಲ್ಲ ನಾವು ಮಾತಾಡೋಣ ಅಂತೆ. ಸ್ಪೆಷಲಿ ಇವರು ಕಮೆಂಟ್ ಮಾಡಿದ್ರು, thanks for asking. ಒಂದು ರೌಂಡ್ ಆದಮೇಲೆ ಈಗ ನೆಕ್ಸ್ಟ್ ರೌಂಡಲ್ಲಿ ದಡದ ಮೇಲಿರೋ ವಿಮಲ್ ಪ್ಯಾಕ್, ಸಿಗರೇಟ್ ಪ್ಯಾಕ್ ಏನೇನೋ ಬಿದ್ದಿದೆ ಬಾಟಲ್ಸ್, ಸೊ ಅದನ್ನೆಲ್ಲ ನಾವು ಈ ಕವರಲ್ಲಿ ಹಾಕೊಳ್ಳೋಣ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಕೆಳಗೆ ಹೋಗೋಣ ಅಂತ, ಯಾಕಂದರೆ ಈಗ ಸಡನ್ನಾಗಿ ಕೆಳಗೆ ಹೋಗೋದು ಬೇಡ, ಆಮೇಲೆ ಹುಡುಗಿ ಶೋ ಆಫ್ ಮಾಡ್ತಿದ್ದಾಳೆ ಅಂತ ಅನ್ಕೊಂಡ್ಬಿಟ್ರೆ ಕಷ್ಟ, ವೀಡಿಯೋ ಮಾಡ್ಲಿಕ್ಕೋಸ್ಕರನೇ ಬಂದಿದ್ದಾಳೆ ಅಂತ ಆಗುತ್ತೆ. ಸೊ ನಾನು ಆಮೇಲೆ ಶೂಟ್ ಮಾಡ್ತೀನಿ. ಇಲ್ಲೊಂದಷ್ಟು ಕಸನ ಸುಟ್ಟು ಹಾಕಿದ್ದಾರೆ, ದಯವಿಟ್ಟು ಈ ಕೆಲಸ ಮಾಡಬೇಡಿ. ಆಮೇಲೆ ನಾನಿಲ್ಲಿ ಕಲೆಕ್ಟ್ ಮಾಡಿರೋದು ಕಸದಲ್ಲಿ ಬರೀ ಸ್ಪೂನ್ಗಳಿದೆ, ಪ್ಲಾಸ್ಟಿಕ್ ಸ್ಪೂನು. ಅದು ಹೆಚ್ಚು ಬರೋದು ಇಲ್ಲೊಂದು ಅಂಗಡಿ ಇರ್ತಾರೆ ಸಂಜೆ ಹೊತ್ತು, ನಾವು ಸಂಜೆ ಬರೋಣ, ಅವ್ರಿಗೊಂದು ರಿಕ್ವೆಸ್ಟ್ ಮಾಡೋಣ, ಅವ್ರಿಗೆ ಹೇಳೋಣ ನಿಮ್ಮ ಅಂಗಡಿಯಲ್ಲಿ ಆಗೋ ಕಸನ ಕಸ್ಟಮರ್ಸಿಗೆ ನಿಮ್ಮ ಅಂಗಡಿ ಹತ್ರ ಇಟ್ಟಿರೋ ಡಸ್ಟ್ಬಿನಿಗೆ ಹಾಕಕ್ಕೆ ಹೇಳಿ ಅಂತ. ಪಾಪ ಅಂಕಲ್ ಇಟ್ಟಿದ್ದಾರೆ, ಆ್ಯಕ್ಚುಲಿ ಅಂಕಲ್ ತುಂಬ ಒಳ್ಳೆಯವರು, ಇಟ್ಟಿದ್ದಾರೆ. ಆದರೆ ಜನ ಇಲ್ಲಿ ತಗೊಂಬಂದು ತಿಂದು ಎಲ್ಲ ಇಲ್ಲೇ ಬಿಸಾಕಿ ಹೋಗ್ತಾ ಇದ್ದಾರೆ, ಅದಾಗ್ತಾ ಇದೆ ಅಷ್ಟೇ. ಇದನ್ನ ಏನು ಮಾಡ್ಬೋದು ನಿಮಗೆ ಏನು ಅನ್ಸುತ್ತೆ?
ಏನು ಮಾಡ್ತಾರೆ? ನಾವು ಏನು ಗೊತ್ತಾಗಲ್ರಿ ಅದಕ್ಕೆ.
ಬೆಳಗಿನ ಜಾವ ಕೆಲಸ ಇದೆ ಮಾಡೋದು.
ಕೆಲಸ ಮಾಡ್ತೀರಿ?
ಹಾಂ, ಇಲ್ಲಿ ಕೆಲಸ ಕಸ ಹೆರ್ಕೋ ಕೆಲಸ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಬೆಳಿಗ್ಗೆ ಬಂದು ಕಸ ಹೆರ್ಕಿ ಆಮೇಲೆ ಮನೆಗೆ ಹೋಗ್ತೀನಿ.
ಪಗಾರ ಅದ?
ಹಾಂ, ಪಗಾರ ಇದೆ ಇದಕ್ಕೆ, ಇದು ಪ್ರಕೃತಿ ಕೊಡುತ್ತಲ್ಲ.
ಎಷ್ಟು? ಹ್ಞೂ ಹ್ಞೂ.
ಕೊಡುತ್ತೆ, ಸುಮಾರು ಕೊಡುತ್ತೆ, ಇಡೀ ಜೀವನನೇ ಕೊಡುತ್ತೆ. ಹಾಯ್ ಅನ್ನಿ ಎಲ್ಲರಿಗೂ. ಹ್ಞೂ ಸರಿ ಆಯ್ತು. Green soldiers. So ಇವಾಗ ಇಲ್ಲಿ ಹಾಕಿ ನಾವು ಹೋಗ್ಬಿಡೋಣ ಇಷ್ಟೇ. ಇಷ್ಟು ಕಸ ಕಲೆಕ್ಟ್ ಆಗಿದೆ. ಸರ್, ಇದು ಡ್ರೈ ಕಸ ಯಾವ್ದ್ರಲ್ಲಿ ಹಾಕಬೇಕು? ಅಂದ್ರೆ ಮನೆ ಎಲ್ಲಿರುತ್ತೆ ಅಲ್ಲೇ ಹಾಕ್ಬೇಕಾ?
ಹೌದು, ಇವಾಗ ಆಟೋ ಬರುತ್ತಲ್ಲ, ಆಟೋ ಬಂದಿಲ್ಲ ಅಂದ್ರೆ.
ಹಾಂ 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 ಇಲ್ಲ, ನಾನು ಕೆರೆ ಕಸ ಕ್ಲೀನ್ ಮಾಡಿರೋದು. ಸೊ ಅದನ್ನ ತಗೊಂಡು ಇಲ್ಲಿ ಹಾಕ್ತಾ ಇದ್ದೀನಿ. ಈಗ ಮನೆ ಹತ್ರನೇ ಹೋಗಿ ಹಾಕ್ಬೇಕಾ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಮನೆ ಕೆಲಸ.
ಇಲ್ಲಲ್ಲ? Okay, thanks. ಹಾಂ, thank you sir. ಅವ್ರು ಏನು ಹೇಳ್ತಿದ್ದಾರೆ ಅಂದ್ರೆ ಮನೆ ಹತ್ರ ಎಲ್ಲ ಗಾಡಿ ಬರುತ್ತೆ, ಸೊ ಅಲ್ಲಿ ಹಾಕ್ಬಹುದು ಅಂತ. ಅವ್ರು ಅನ್ಕೊಂಡಿದ್ದಾರೆ ಮನೆ ಕಸ ಅಂತ. ನೋ, ಮನೆ ಕಸ ಅಲ್ಲ ಇದು, ಇದು ನಮ್ಮ ಕಸ, ನಮ್ಮ ಜವಾಬ್ದಾರಿ. ಈಗ ನಾನು ಕ್ಲೀನ್ ಮಾಡ್ತಾ ಇರೋದು ಬೇರೆಯವ್ರ ಕಸ, ನನ್ನ ಜವಾಬ್ದಾರಿ ಅಂತ ತಗೊಂಡಿದ್ದೀನಿ. ಅವ್ರದ್ದೇನೋ ಮೀಟಿಂಗ್ ಇರುತ್ತೆ ಬೆಳಿಗ್ಗೆ ಬೆಳಿಗ್ಗೆ. ಎನಿವೇಸ್, ನಾವು ಇವಾಗ ಇದರಲ್ಲಿ ಹಿಂಗೆ ಹಾಕೋಣ ಅಷ್ಟೇ. ಒಂದು ಎಳ್ನೀರು ಕುಡಿದ್ಬಿಡೋಣ. ಒಂದೊಳ್ಳೆ ಗಂಜಿ ಇರೋದು ಕೊಡಿ. ಪೇಪರ್ ಸ್ಟ್ರಾ ತರಿಸಿದ್ರಾ? ಇಲ್ಲ. ಇದಕ್ಕೆ ಎಷ್ಟು ಕೊಡ್ತೀರಾ ಇದು ಪ್ಲಾಸ್ಟಿಕ್ ಇದು? ನಾನು ಇನ್ಮೇಲೆ ನಿಮ್ಮ ಹತ್ರ ಎಳ್ನೀರು ಕುಡಿಯಲ್ಲ because of plastic straw. ನಾನು ಇದನ್ನ ಅವರಿಗೆ ಒಂದು 4ನೇ ಸಲ ಹೇಳಿದ್ದೀನಿ, ಪೇಪರ್ ಸ್ಟ್ರಾ ತರಿಸಿ, ಪ್ಲಾಸ್ಟಿಕ್ ಬೇಡ ಅಂದ್ರೆ ಅವ್ರು ಏನಂದ್ರು ಗೊತ್ತಾ? ಏನೋ ಅಂದ್ರೆ ಒಂಥರ ನೆಗ್ಲಿಜೆನ್ಸಿಯಲ್ಲಿ ಮಾತಾಡಿದ್ರು, ಸರಿ ಕೇಳಿಸಿಲ್ಲ. ಈಗ ಇದನ್ನೆಲ್ಲ ಹಾಕೋದು, ಇದನ್ನ ನಾನು ರಸ್ತೆಗೆ ಬಿಸಾಕಿದ್ರೆ ಮತ್ತೆ ನಾನು ದಡ್ಡಿ ಹಾಕ್ತೀನಿ. ಇದನ್ನ ಸ್ಮಾರ್ಟ್ ಬಜಾರ್ ಇದೆಯಲ್ಲ, ಆ ಡಸ್ಟ್ಬಿನ್ನಿಗೆ ಹಾಕೋಣ. ಸ್ಮಾರ್ಟ್ ಇದೆಯಲ್ಲ, ಇಲ್ಲೂ ಕೂಡ ಎಳ್ನೀರು ಮಾರ್ತಾರೆ. ಇಲ್ಲೇನು ಗೊತ್ತಾ, ಇಲ್ಲಿ ಪೇಪರ್ ಸ್ಟ್ರಾ ಕೊಡಲ್ಲ, ಪ್ಲಾಸ್ಟಿಕ್ ಸ್ಟ್ರಾನು ಕೊಡಲ್ಲ. ಕುಡಿದ್ರೆ ಹಾಗೆ ಕುಡಿಬೇಕು, ಬೆಸ್ಟ್ ಅದು. ನನ್ನ ಬ್ಯಾಗ್ ಇಲ್ಲೇ ಇದೆ. ಅಲ್ಲೂ ಸಹ ಎಳ್ನೀರನ್ನ ಹಾಗೆ ಕುಡಿಬೋದಿತ್ತು. ಪ್ಲಾಸ್ಟಿಕ್ ಸ್ಟ್ರಾ ಇದೆ, ಸೊ ಅದು ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಹಾಗೆ ಸಣ್ಣ ಹೋಲ್ ಮಾಡಿ ಹಾಗೆ ಕುಡಿಬಹುದು. ಇಲ್ಲಿ ಸ್ಮಾರ್ಟಲ್ಲಿ ಹೇಗೆ ಕೊಡ್ತಾರೆ ಹಾಗೆ. ಆದರೆ ನಂಗೆ ಆ್ಯಟಿಟ್ಯೂಡ್ ಇಷ್ಟ ಆಗಿಲ್ಲ ಅವ್ರದ್ದು. ಹೌದಾ, ಎಲ್ಲಿ ಸಿಗುತ್ತೆ, ಏನು, ಎಷ್ಟಕ್ಕೆ ಸಿಗುತ್ತೆ ಎಲ್ಲ ಮಾತಾಡ್ಬೋದಿತ್ತು. ನೆಗೆಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದು ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ಅವರಿಗೆ ನಿಮ್ಮಲ್ಲಿ ನಾನು ಎಳ್ನೀರು ಕುಡಿಯಲ್ಲ ಅಂತ ಹೇಳಿದೆ. ಗೊತ್ತು ಅವ್ರಿಗೆ ಬೇಜಾರಾಗುತ್ತೆ, ಆದರೆ ಏನು ಮಾಡೋಕ್ಕಾಗಲ್ಲ. ಓಕೆ, ಸೊ ಇದು ನಮ್ಮ ಬೆಳಗಿನ ಕತೆ. ಅಂದ ಹಾಗೆ ಈಗ ಟೈಮ್ ಎಷ್ಟಾಯಿತು? ಏಪ್ರಿಲ್ 2. ನಾನು ಮಾಡಿದ್ದು ಏಪ್ರಿಲ್ ಫುಲ್ ಅಲ್ಲ, ನಿಜವಾಗ್ಲೂ ಶುರು ಮಾಡಿದ್ದು ನಾನು. ನನಗೆ ನೆನಪಿಲ್ಲ ಏಪ್ರಿಲ್ ಫುಲ್ ಅದಿದು ಅಂತ. ತುಂಬ ದಿನದಿಂದ ಅನ್ಕೊಂತಿದ್ದೆ ಈ ಒಂದು 5 ಗಂಟೆಗೆ ಪ್ರಾಪರ್ ಆಗಿ ಹೇಳೋ ರುಟೀನ್ನ ಫಾಲೋ ಮಾಡಬೇಕು ಅಂತ. ಮುಂಚೆ ಹೇಳ್ತಿದ್ದೆ ರೀ, ಅದು ಮಧ್ಯೆ ಮಧ್ಯೆ ಒಂಥರ ಕಾಯಿಲೆ ಆಯ್ತಾ. ಇವತ್ತು ಫುಲ್ ಅಪ್ಪರ್ ಬಾಡಿ ಎಕ್ಸಸೈಸ್ ನಮ್ಮದು, ಫುಲ್ ಎಕ್ಸಸೈಸ್ ಮಾಡಿ ಹಿಂಗೆ ಸ್ಟ್ರಾಂಗ್ ಆಗೋಣ. ಯಾರಾದರೂ ನಮ್ಮ ಸುದ್ದಿಗೆ ಬಂದರೆ ಅಲ್ಲಲ್ಲೇ. ವೀವರ್ ಒಬ್ರು ಕ್ವಶನ್ ಕೇಳಿದ್ದಾರೆ, ನಿಮ್ಮ ಫುಡ್ ಹೇಗಿದೆ ಏನು ಅಂತ. ಇವತ್ತು ಫುಲ್ ಫುಡ್ ಬಗ್ಗೆನೇ ಮಾತಾಡೋಣ, ಕೆಲಸ ಮಾಡ್ತಾ ಮಾತಾಡೋಣ. ಸದ್ಯಕ್ಕೆ ಇದ್ರ ಬಗ್ಗೆ ಮಾತಾಡ್ತೀನಿ. ಕೃಷ್ಣ ಚವನ್ಪ್ರಾಶ್ ಬ್ರ್ಯಾಂಡ್ ಇದು. ಇದನ್ನ ಈ ರೀತಿ ಹಸಿವಾದಾಗ ಇನ್ಸ್ಟ್ಯಾಂಟ್ ಎನರ್ಜಿಗೆ ತಿನ್ಬೇಕಂತ ಅನ್ಸುತ್ತೆ. ಬೆಸ್ಟ್ ಟೈಮು ಬೆಳಿಗ್ಗೆ ಮತ್ತು ಈವ್ನಿಂಗ್ ಟೈಮ್. ನೀವೇನಾದ್ರೂ ಇದು ತಗೋಬೇಕಂತ ಇದ್ರೆ ಲಿಂಕ್ ಹಾಕಿರ್ತೀನಿ, ಸೊ ಅಲ್ಲಿಂದ ಪರ್ಚೇಸ್ ಮಾಡಿ. ಅವಾಗ ನಾನು ಇನ್ನೊಂದು ಬಾಟಲ್ ತರಿಸ್ಬೋದು ಆಯ್ತಾ. ಚವನ್ಪ್ರಾಶ್ ಬೆನಿಫಿಟ್ಸ್ ಈ ಲಿಸ್ಟ್ ನೋಡಿ, ನಿಧಾನ ನೋಡಿ, ಅರ್ಜೆಂಟ್ ಇಲ್ಲ. ನನ್ನ ರೂಮಲ್ಲಿ ಯಾರಾದರೂ ಇನ್ಸ್ಪೆಕ್ಷನ್ ಮಾಡಕ್ಕೆ ಬಂದರೆ ಅವರಿಗೆ ಶುಗರ್ ಸಿಗಲ್ಲ, ಅವರಿಗೆ ಟೀ ಪೌಡರ್, ಕಾಫಿ ಪೌಡರ್ ಅದೆಲ್ಲ ಸಿಗಲ್ಲ. ಅಪರೂಪ ಗುಲಾಬ್ ಜಾಮೂನ್ ತಿನ್ಬೇಕಂತ ಅನ್ಸುತ್ತೆ. ಆದರೆ ನನ್ನ ರುಟೀನಲ್ಲಿ ಅಥವಾ ಡೈಲಿ ಲೈಫ್ ಸ್ಟೈಲಲ್ಲಿ ನಾನು ಶುಗರ್ನ ಆ್ಯಡ್ ಮಾಡ್ಕೊಳ್ಳಲ್ಲ. ಸ್ವೀಟ್ ಕತೆ ಇದು. ಇನ್ನು ಉಪ್ಪಿನ ಬಗ್ಗೆ ಹೇಳೋದಾದ್ರೆ ವೈಟ್ ಸಾಲ್ಟ್, ಪಿಂಕ್ ಸಾಲ್ಟ್ ಮತ್ತು ಬ್ಲ್ಯಾಕ್ ಸಾಲ್ಟ್. ದಿನದಲ್ಲಿ 3 ಸಲ ಅಡುಗೆ ಮಾಡ್ತಾ ಇದೀವಿ ಅಂದ್ರೆ 2 ಸಲ ಪಿಂಕ್ ಸಾಲ್ಟ್ ಯೂಸ್ ಮಾಡಿದ್ರೆ 1 ಸಲ ವೈಟ್ ಸಾಲ್ಟ್. ಈ ಪಿಂಕ್ ಸಾಲ್ಟ್ ಮತ್ತು ವೈಟ್ ಸಾಲ್ಟ್ಗೆ ಡಿಫ್ರೆನ್ಸ್ ಏನು ಗೊತ್ತಾ? ವೈಟ್ ಸಾಲ್ಟ್ ಬಿಳಿ ಉಪ್ಪು, ಸಮುದ್ರದ ಉಪ್ಪು, ಸೀ ಸಾಲ್ಟ್ ಅಂತ. ಪಿಂಕ್ ಸಾಲ್ಟ್ ಬಂದ್ಬಿಟ್ಟು ಸಮುದ್ರದ ಉಪ್ಪಲ್ಲ, ಅದು ಬೆಟ್ಟದ ಉಪ್ಪು ಅಂತ. ಅಯ್ಯೋ, ನಾನು ನೋಡಿ ಮಾತಾಡ್ತಾ ಮಾತಾಡ್ತಾ ಇದಕ್ಕೆ ಆಗ್ತಾ ಇದ್ದೀನಿ. ರಾಕ್ ಸಾಲ್ಟ್ ಅಂತಾನು ಹೇಳ್ತಾರೆ, ಅಂದ್ರೆ ಬೆಟ್ಟದಿಂದ ಬರುವಂತ ಸಾಲ್ಟ್. ಹೆಚ್ಚಾಗಿ ಅದನ್ನ ಪಾಕಿಸ್ತಾನದಲ್ಲಿ ನೋಡಬಹುದು. ಪಿಂಕ್ ಸಾಲ್ಟ್ ಅಲ್ಲಿಂದನೇ ಜಾಸ್ತಿ ಬರುತ್ತೆ.
ಬೇರೆ ಕಡೆ ಎಲ್ಲ ಎಕ್ಸ್ಪೋರ್ಟ್ ಆಗುತ್ತೆ. ಇದೇ ಅಕ್ಕಿ ತೊಳೆದಿದ್ದ ನೀರು ನಾಳೆ ಗಿಡಕ್ಕೆ ಹಾಕೋಣ, ಅದು ತುಂಬ ಒಳ್ಳೇದು. ಆ್ಯಕ್ಚುಲಿ ನಿನ್ನೆ ಬಾಯ್ಲ್ ರೈಸ್ ನೆನ್ಸಾಕಿದ್ದೆ. ಇನ್ನು ಬ್ಲ್ಯಾಕ್ ಸಾಲ್ಟ್ ಕೂಡ ಒಳ್ಳೇದು. ಅದು ಏನಿದ್ರು ಸ್ಮೂದಿ ಮಾಡ್ಕೊಳ್ಳುವಾಗ ಅಥವಾ ಏನಾದರೂ ಸಲಾಡ್ ಮಾಡಿ ತಿನ್ನುವಾಗ ಅದ್ರ ಮೇಲೆ ಹಾಕಿ ತಿಂದರೆ ಚೆನ್ನಾಗಿರುತ್ತೆ. ಸೊ ಈ ರೀತಿ ಉಪ್ಪನ್ನ ಬ್ಯಾಲೆನ್ಸ್ ಮಾಡ್ತೀನಿ. ಬರೀ ಪಿಂಕ್ ಸಾಲ್ಟು ತಿನ್ನಬಾರ್ದು, ಹಾಗಂತ ಬರೀ ಸೀ ಸಾಲ್ಟು ತಿನ್ನಬಾರ್ದು. ಎಕ್ಸ್ಪರ್ಟ್ಸ್ ಹೇಳ್ತಾರೆ ಕುಕ್ಕರಲ್ಲಿ ಅಡುಗೆ ಮಾಡಿ ತಿನ್ನಬಾರ್ದು ಅಂತ. ಆದರೆ ನನ್ನ ಹತ್ರ ಜಾಸ್ತಿ ಪಾತ್ರೆ ಇಲ್ಲ, ಇದಕ್ಕೆ ನಾನು ವಿಷಲ್ ಹಾಕ್ಸಲ್ಲ, ಯಾಕಂದ್ರೆ ಅಕ್ಕಿ ನೆನೆಸಿಟ್ಟಿದ್ದೆಲ್ಲ ಜಾಸ್ತಿ ಹೊತ್ತು ಬೇಕಾಗಿಲ್ಲ ಬೇಯಲಿಕ್ಕೆ. ಸೊ ಬೇಗ ಬೇಯುತ್ತೆ. ಮತ್ತೆ ವೈಟ್ ರೈಸ್ ಎಲ್ಲ ಮನೆಗೆ ಯಾರಾದರೂ ಫ್ರೆಂಡ್ಸ್ ಬಂದರೆ ಅವರೆಲ್ಲ ಈ ರೈಸ್ ತಿನ್ನಲ್ಲ, ಅವ್ರಿಗೆ ಇನ್ನೂ ಬುದ್ಧಿ ಬಂದಿಲ್ಲ, ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಸೊ ಅವರೆಲ್ಲ ಈ ರೈಸ್ ಇಷ್ಟಪಡಲ್ಲ, ಈ ರೈಸ್ ಬೇಡ, ವೈಟ್ ರೈಸ್ ಬೇಕು ಅಂತಾರೆ. ಸೊ ಅವರಿಗೋಸ್ಕರ ಅರ್ಧ 1 ಕೆಜಿ ಯಾವಾಗಲೂ ಇರುತ್ತೆ ಮನೇಲಿ. ಅದು ಯಾವಾಗ ತಂದಿದ್ದೀನಿ ಖಾಲಿ ಆಗಿಲ್ಲ, ಹಾಗೇನೇ ಇದೆ. ತೋರಿಸ್ತೀನಿ ತಡೀರಿ, ಇಲ್ಲಿ ನೋಡಿ, ಆಯ್ತಾ? ಮತ್ತೆ ಸಿರಿಧಾನ್ಯ ತುಂಬಾ ಇಂಪಾರ್ಟೆಂಟ್. ಅದರಲ್ಲಿ ಆ್ಯಡ್ ಆನ್ ರಾಗಿ ಅದೆಲ್ಲ ಕನ್ಸ್ಯೂಮ್ ಮಾಡ್ತೀನಿ. ಕೆಲವೊಮ್ಮೆ ಜೋಳದ ಹಿಟ್ಟು ಅದೆಲ್ಲ ತಗೊಂಡ್ ಬಂದು ರೊಟ್ಟಿ ಥರ ಮಾಡ್ಕೊಂತೀನಿ, ಆದರೆ ಅದು ಪರ್ಫೆಕ್ಟ್ ರೊಟ್ಟಿ ಆಗಲ್ಲ. ಈಗ ಇದಕ್ಕೆ ಉಪ್ಪು ಹಾಕ್ತೀನಿ. ಸದ್ಯಕ್ಕೆ ಈಗ ಯಾವ ಉಪ್ಪು ಹಾಕ್ತಾ ಇದ್ದೀನಿ ಅಂದರೆ ಬಿಳಿ ಉಪ್ಪೆ, ಸಮುದ್ರದ ಉಪ್ಪು, ವೈಟ್ ಸಾಲ್ಟ್ ಅದನ್ನೇ ಹಾಕ್ತಾ ಇದ್ದೀನಿ. ಆಮೇಲೆ ಗೋಧಿ ತುಂಬ ಅವಾಯ್ಡ್ ಮಾಡ್ತೀನಿ, ಅಪರೂಪಕ್ಕೆ ತಿನ್ನೋದು ಮಾತ್ರ. ಮೈದಾ ಅಂತೂ ಮುಟ್ಟೋದೇ ಇಲ್ಲ. ಬೇಕರಿ ಐಟಮ್ಸ್ ಏನಾದರೂ ತಂದ್ರೆ, ಎಲ್ಲಾದ್ರೂ ಫಂಕ್ಷನ್ ಇದ್ರೆ ತಿನ್ಲೇಬೇಕು ಅಂತ ಫೋರ್ಸ್ ಮಾಡಿದ್ರೆ ಸರಿ, ಒಂದು ಸಭಾ ಮರ್ಯಾದೆಗಂತ ತಿಂತೀನಿ ಅಷ್ಟೇ. ಬಟ್ ಅದು ನನ್ನ ಲೈಫ್ ಸ್ಟೈಲ್ ಇಲ್ಲ. ಅಂದ್ರೆ ಮನೇಲಿ ಮೈದಾ ಇಟ್ಕೊಳ್ಳೋದು, ಮೈದಾದಲ್ಲಿ ಪೂರಿ ಮಾಡೋದು ಅಥವಾ ಮೈದಾದು ಪರೋಟ. ಕೊಬ್ಬರಿ ಜೊತೆ ಈ ಚಿಕ್ಕ ಆನಿಯನ್ ರಸ ಹಾಕಿ ತಲೆಗೆ ಮಸಾಜ್ ಮಾಡ್ಕೊಂಡ್ರೆ ಆ್ಯಕ್ಚುಲಿ ಒಳ್ಳೇದು. ಒಂದು ವರ್ಷ ತುಂಬ ಅನ್ಯೂಶುವಲ್ ಆಗಿ ಟ್ರಾವೆಲ್ ಮಾಡಿ ನನ್ನ ಹೇರ್ ತುಂಬ ಲಾಸ್ ಆಗಿದೆ. ಇರಲಿ, ಒಂದು ಬೇಕಾದ್ರೆ ಒಂದು ಕಳ್ಕೊಬೇಕಾಗುತ್ತೆ. ಸೊ ಇವಾಗ ಟೈಮ್ ಇದೆ, ಈಗ ಕೇರ್ ಮಾಡೋಣ. ಆಮೇಲೆ ಮುಂದೆ ಜೀವನ ಗೊತ್ತಿಲ್ಲ, ಪರಮಾತ್ಮಗೆ ಗೊತ್ತು, ನೋಡೋಣ. ಇನ್ನು ಮಾರ್ನಿಂಗ್ ಎದ್ದ ತಕ್ಷಣನೇ ಏನು ತಿಂತೀನಿ ಅಂದರೆ ಇಂಡಿಯನ್ ಸ್ಪೈಸಸ್ ಇದೆಯಲ್ಲ ಅದು, ಮತ್ತೆ ಬಿಸಿನೀರು. ಅದಾದಮೇಲೆ ಯಾವುದಾದ್ರೂ ಒಂದು ಸೀಸನಲ್ ಫ್ರೂಟ್ಸ್. ವಾರದಲ್ಲಿ 4ರಿಂದ 5 ದಿನ ವರ್ಕೌಟ್ ಮಾಡ್ತೀನಿ. ಕೆಲವು ಟೈಮ್ ಸ್ಕಿಪ್ ಆಗುತ್ತೆ, ಆದರೆ ಈ ಚಾಲೆಂಜಲ್ಲಿ ಡೈಲಿ ಮಾಡ್ಬೇಕಂತಲೇ ನಾವು ಮಾಡ್ತಾ ಇರೋದು. ಇಲ್ಲೂ ಸ್ವಲ್ಪ ಗಮನ ಇರಬೇಕು ನಮಗೆ, ಇಲ್ಲಾಂದ್ರೆ ನೀರೆಲ್ಲ ಹೊರಗೆ ಬಂದ್ಬಿಡುತ್ತೆ, ಮತ್ತೆ ಗಲೀಜು, ಮತ್ತೆ ಕೆಲಸ ಜಾಸ್ತಿ. ವೆಜಿಟೇಬಲ್ಸ್ ಅಂತ ಬಂದ್ರೆ ನಿನ್ನೆ ಸ್ವಲ್ಪ ತರಕಾರಿ ತಗೊಂಡು ಬಂದಿದ್ದೀನಿ. ಆಲೂಗಡ್ಡೆ, ಬೀಟ್ರೂಟ್, ಬೆಂಡೆಕಾಯಿ ಮತ್ತು ಕ್ಯಾಪ್ಸಿಕಮ್. ಆಕ್ಚುಲಿ ಬೆಂಡೆಕಾಯಿ ಇವತ್ತೇ ಮಾಡಬೇಕು, ಇಲ್ಲಾಂದ್ರೆ ಹಾಳಾಗ್ಬಿಡುತ್ತೆ. ನೋಡಿ, ಆಲ್ರೆಡಿ ಶುರು ಆಯ್ತು. ಇದನ್ನ ಮಾಡಿಬಿಡೋಣ ಇವಾಗಲೇ. ತರಕಾರಿ 2 ದಿನ ಇಲ್ಲ 3 ದಿನಕ್ಕೆ ಎಷ್ಟು ಬೇಕು ಅಷ್ಟೇ ತರ್ತೀನಿ, ಯಾಕಂದ್ರೆ ರೂಮಲ್ಲಿ ಫ್ರಿಜ್ ಇಲ್ಲ. ನಾನು ಫ್ರಿಜ್ ಪ್ರಿಫರ್ ಮಾಡೋದು ಇಲ್ಲ, ಫ್ರಿಜ್ ಇಲ್ಲ ಅಂದ್ರೂ ನಡೆಯುತ್ತೆ ಅನ್ನೋದಿದೆ ಅಷ್ಟೇ. ಎಲ್ಲೋ ಯಾರೋ ಒಬ್ಬ ಎಕ್ಸ್ಪರ್ಟ್ ಮಾತಾಡಿದ್ದು, ಬೆಳಿಗ್ಗೆ ಎದ್ದಾಗ ಫಸ್ಟ್ ಫುಡ್ ನಮ್ಮದು ಕಹಿ ಆದಷ್ಟು ಒಳ್ಳೇದಂತೆ. ಕಹಿ ಫುಡ್ಡೇ ತಿನ್ನಬೇಕು, ಅಂದರೆ ಸ್ವೀಟ್ ಇರಬಾರ್ದು, ಅದು ನ್ಯಾಚುರಲ್ ಸ್ವೀಟ್ ಇರಲಿ, ಯಾವುದೇ ಸ್ವೀಟ್ ಇರಲಿ. ಸ್ಟಾಪ್ ಸ್ಟಾಪ್ ಬೇಬಿ, ಹಾಂ ಸ್ಟಾಪ್ ಆಯ್ತು. ಕೆಲವರು ವರ್ಕೌಟ್ ಮಾಡೋಕ್ಕಿಂತ ಮುಂಚೆ ಕಾಫಿ ಕೂಡ ಕುಡಿತಾರೆ, ಅದು ಕೂಡ ಇನ್ಸ್ಟೆಂಟಾಗಿ ಎನರ್ಜಿ ಕೊಡುತ್ತೆ. ಆದರೆ ತುಂಬ ಜನ ಹೇಳಿದ್ದಾರೆ, ಫಿಟ್ನೆಸ್ ಫ್ರೀಕರ್ಸ್, ಕಾಫಿ ಆ್ಯಕ್ಚುಲಿ ಒಳ್ಳೇದಲ್ಲ, ಅದಕ್ಕಿಂತ ಬೀಟ್ರೂಟ್ ಒಳ್ಳೇದು ಅಂತ. ಆ್ಯಂಡ್ ಬೀಟ್ರೂಟ್ ನಮ್ಮ ಸ್ಕಿನ್ನಿಗೆ ಕೂಡ ಒಳ್ಳೇದು, ಎನರ್ಜಿ ಕೊಡುತ್ತೆ. ಇನ್ನು ಪಾತ್ರೆಗಳ ಬಗ್ಗೆ ಹೇಳೋದಾದ್ರೆ, ಒಬ್ರು ಕಾಮೆಂಟ್ ಮಾಡಿದ್ರು ತಾಮ್ರದ ಪಾತ್ರೆ ಬಗ್ಗೆ. ಆ್ಯಕ್ಚುಲಿ ತಾಮ್ರದ ಪಾತ್ರೆ ತುಂಬ ಒಳ್ಳೇದು, ಆದರೆ ಅದನ್ನು ಬಳಸೋ ರೀತಿ ಇದೆ. ಅದರಲ್ಲಿ ಸಿಟ್ರಸ್ ಆಸಿಡ್ ಅಂದರೆ ಹುಳಿ ಪದಾರ್ಥಗಳನ್ನು ಮಾಡಬಾರ್ದು, ಅದು ಬಿಟ್ಟು ಬಾಕಿದೆಲ್ಲ ಮಾಡಬಹುದು. ಅದರಲ್ಲಿ ಅನ್ನ, ಮುದ್ದೆ, ಗಂಜಿ ಇದನ್ನೆಲ್ಲ ಆರಾಮ್ಸೆ ಮಾಡ್ಕೋಬಹುದು, ತುಂಬ ಒಳ್ಳೆಯದು. ಸ್ಪೆಷಲಿ ಕಫದ ಬಾಡಿಯವರಿಗಂತೂ ತಾಮ್ರದ ಪಾತ್ರೆಗಳು ತುಂಬ ಒಳ್ಳೆಯದು. ಯಾಕಂದರೆ ತಾಮ್ರದ ಪಾತ್ರೆಯಲ್ಲಿ ನ್ಯಾಚುರಲಿ ಉಷ್ಣ ಕೊಡುತ್ತೆ, ಆಹಾರ ಜೊತೆಗೆ ನಮಗೆ ಕೊಡುತ್ತೆ. ಸೊ ನಮ್ಮ ಬಾಡಿಗೆ ಅದು ತುಂಬ ಒಳ್ಳೆಯದು, ಸ್ಪೆಷಲಿ ನನ್ನಂತಹ ದೇಹದವರಿಗೆ. ತಾಮ್ರದ ಪಾತ್ರೆ, ಮಡಿಕೆ, ಆಮೇಲೆ ಕಾಸ್ಟ್ ಐರನ್, ಈ ಪಾತ್ರೆಗಳನ್ನು ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸ್ಪೆಷಲಿ ಕಾಸ್ಟ್ ಐರನ್. ಇವಾಗ ನಾನು ಮೀನು ಸಾರು ಮಾಡಿರೋ ಪಾತ್ರೆ ಇದೆಯಲ್ಲ, ಇದು ಕಾಸ್ಟ್ ಐರನ್. ಇದು ವಾಶ್ ಮಾಡಿದ್ಮೇಲೆ ಇದ್ರಲ್ಲಿ ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಬಿಡ್ಬೇಕಾಗುತ್ತೆ. ನಿಜವಾದ ಆಸ್ತಿ ಮಾಡಬೇಕಾಗಿರೋದು ಅಡುಗೆ ರೂಮಲ್ಲಿ. ಅಡುಗೆ ರೂಮಲ್ಲಿ ಪ್ರಾಪರ್ ಪಾತ್ರೆಗಳು ಮತ್ತು ಒಂದು ಪ್ರಾಪರ್ ಸಿಸ್ಟಮ್ನ ಫಾಲೋ ಮಾಡಿದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅದು ಈಗಿನ ಕಾಲದಲ್ಲಿ ಎಷ್ಟು ಟ್ರೈ ಮಾಡಿದ್ರು ಒಳ್ಳೆ ಹೆಲ್ತ್ ಸಿಗಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಕೆಮಿಕಲ್ ಫುಡ್ನ ನಾವು ಕನ್ಸ್ಯೂಮ್ ಮಾಡ್ತಾ ಇದೀವಿ. ಇನ್ನೊಂದು ಇಂಪಾರ್ಟೆಂಟ್, ಹೊರಗಡೆಯಿಂದ ವೆಜಿಟೇಬಲ್ಸ್ ತಗೊಂಡ್ಬರ್ತೀವಲ್ಲ, ಬೇಕಿಂಗ್ ಸೋಡಾ ಇದ್ರೆ ಒಳ್ಳೇದು, ಇಲ್ಲ ಉಪ್ಪು ಮತ್ತೆ ಸ್ವಲ್ಪ ಬಿಸಿನೀರು. ಆ ನೀರಿನ ಜೊತೆ 10-15 ನಿಮಿಷ ನೆನೆಸಿಟ್ಟು ಆಮೇಲೆ ಯೂಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ವೆಜಿಟೇಬಲ್ಸ್, ಫ್ರೂಟ್ಸ್ ಇದನ್ನೆಲ್ಲ ಬೆಳೆಸುವಾಗ ತುಂಬಾ ಪೆಸ್ಟಿಸೈಡ್ಸ್ಗಳನ್ನ ಹಾಕಿರ್ತಾರೆ. ಸೊ ಇದೊಂದು ಫಾಲೋ ಮಾಡಿ, ನಾನು ಮಾಡ್ತಾ ಇದ್ದೀನಿ. ಎದ್ದ ತಕ್ಷಣನೇ ಅವತ್ತಿನ ಅಡುಗೆಗೆ ಏನೆಲ್ಲ ನೀವು ತರಕಾರಿ ಯೂಸ್ ಮಾಡ್ತಾ ಇದ್ದೀರಾ, ಬೇಕಿಂಗ್ ಸೋಡಾ ಮತ್ತು ಉಪ್ಪು ಎರಡು ಹಾಕಿದ್ರೆ ಇನ್ನೂ ಒಳ್ಳೇದು. ಯಾಕಂದ್ರೆ ಮುಂಚಿನ ಥರ ನ್ಯಾಚುರಲ್ ಫುಡ್ ಇವಾಗ ಸಿಗ್ತಾ ಇಲ್ಲ. ನಾವು ಚೇಂಜ್ ಮಾಡ್ಕೋಬೇಕು. ಕಾಲಕ್ಕೆ ತಕ್ಕಂತೆ ನಮ್ಮ ಲೈಫ್ ಸ್ಟೈಲ್ನ ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಸ್ಪೆಷಲಿ ಉಪ್ಪು ಯಾವುದೇ ಕಾರಣಕ್ಕೂ ಸ್ಟೀಲ್ ಡಬ್ಬ ಅಥವಾ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡಬೇಡಿ. ಅದನ್ನ ಇಟ್ಟರೆ, ಯಾಕಂದ್ರೆ ಉಪ್ಪು ಬೇಗ ರಿಯಾಕ್ಟ್ ಮಾಡುತ್ತೆ, ಸ್ಪೆಷಲಿ ಪ್ಲಾಸ್ಟಿಕ್ ಮತ್ತು ಸ್ಟೀಲಿಗೆ. ಈ ರೀತಿ ಪಿಂಗಾಣಿ ಕಂಟೈನರ್ ಸಿಗುತ್ತೆ, ಇದರಲ್ಲಿ ಹಾಕಿ.
A few moments later.
ಗೊತ್ತಲ್ವಾ, ಎಕ್ಸರ್ಸೈಸ್ ಮಾಡೋಕ್ಕಿಂತ ಮುಂಚೆ ಬಾಡಿ ವಾರ್ಮ್ ಅಪ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಆಕ್ಚುಲಿ ಸದ್ಯಕ್ಕೆ ನನ್ನ ಹತ್ರ 3 ಕೆಜಿದು ಡಂಬಲ್ಸ್ ಇದೆ. ಇವೆಲ್ಲ ರೆಸಿಸ್ಟೆಡ್ ಬ್ಯಾಂಡ್ಸ್. ಸೊ ಇದೆಲ್ಲ ನಾನು ಜಸ್ಟ್ ವರ್ಕೌಟ್ ಮಾಡಿ ಮುಗಿಸ್ತೀನಿ. ಸೊ ಡೀಟೇಲ್ ಆಗಿ ಇನ್ನೊಂದು ಸಲ ಬೇರೆ ವ್ಲಾಗಲ್ಲಿ ಮಾತಾಡೋಣ. ಸೊ ನಾನು ನನ್ನ ವರ್ಕೌಟ್ನ ಮುಗಿಸ್ಕೊಂಡ್ಬಿಡ್ತೀನಿ ಬೇಗ. ತುಂಬ ಅಚ್ಚುಕಟ್ಟಾಗಿ ನಮ್ಮ ಮಾರ್ನಿಂಗ್ ರೂಟೀನ್ ಮುಗೀತು. ಎಲ್ಲ ಚಾಲೆಂಜು ಕಂಪ್ಲೀಟ್ ಆಗಿದೆ. ಲಾಸ್ಟ್ ಚಾಲೆಂಜ್ ಇದೆ ಅಲ್ಲ, ಅದೇ ಒಂಥರ ಫುಲ್ ಡೇನ ತುಂಬ ಫ್ರೆಶ್ ಆಗಿಡುತ್ತೆ. ನಿಜವಾಗ್ಲೂ ಟ್ರೈ ಮಾಡಿ ಬೇಕಾದರೆ. ಆ್ಯಂಡ್ ಎಸ್, ಸೊ ಫುಡ್ ಬಗ್ಗೆ ಇಷ್ಟೇ ರೀ. ಆಯಿತು, ಇಷ್ಟೇ ಸಮಾಚಾರ. ನಾಳೆ ಮತ್ತೆ ಈ ಚಾಲೆಂಜ್ನ ಕಂಟಿನ್ಯೂ ಮಾಡೋಣ. ಇವತ್ತು ಮಂಗಳವಾರ, ನಾಳೆ ಬುಧವಾರ. ಅವತ್ತಿನ ವ್ಲಾಗು ಅವತ್ತೇ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ನೋಡೋಣ 100 ದಿನ ಹೇಗೆ ಹೋಗುತ್ತೆ ಅಂತ. ಈ 100 ದಿನದೊಳಗೆ ಟ್ರಾವೆಲ್ ಕೂಡ ಮಾಡ್ಬೋದು ನಾನು, ಅದು ಸಪ್ರೇಟ್ ವ್ಲಾಗ್ಸ್ ಬರುತ್ತೆ. ಬಟ್ ಈ 100 ಡೇಸ್ ನಾನೇ ಚಾಲೆಂಜ್ ಮಾಡ್ಕೊಂಡು ಶುರು ಮಾಡಿರೋದು. ಹೇಗೆ ಹೋಗುತ್ತೆ ಲೈಫ್ ನೋಡೋಣ ಅಂತ. Thank you so much for watching. ಕೊನೆ ಮಾತು ನೋಡಿಕೊಂಡು ಅಪ್ಲೈ ಮಾಡಿಕೊಂಡು ಹಾಯಾಗಿರಿ, ಖುಷಿಯಾಗಿರಿ. See you tomorrow.